ಬಹಳಷ್ಟು ವರ್ಷಗಳಿಂದ ನಾನು NLP ಈ ತಂತ್ರವನ್ನು ಎಲ್ಲರಿಗೂ ಕಲಿಸ್ಕೊಡ್ತಾ ಇದ್ದೀನಿ. ಬಹಳಷ್ಟು ಜನ ಕೇಳುವ ಪ್ರಶ್ನೆ ಅಂತಂದರೆ, NLPಯಿಂದ ಬೆಳವಣಿಗೆ ಮತ್ತು ಬದಲಾವಣೆ ಹೇಗಾಗುತ್ತದೆ, ನಮ್ಮ ಜೀವನದೊಳಗೆ ಬದಲಾವಣೆ ಆಗಬೇಕು ಅಂದರೆ NLP ಅದರಿಂದ ಹೇಗಾಗತ್ತೆ ಅಂತ ಪ್ರಶ್ನೆ. ಮೊದಲನೇದಾಗಿ ಈ ತಂತ್ರಗಳು, NLP ತಂತ್ರಗಳನ್ನು ಮೊದಲು ನಮ್ಮ ಮೇಲೆ, ನಮ್ಮ ಜೀವನವನ್ನು ಒಂದು ಧನಾತ್ಮಕವಾಗಿ, ಪಾಸಿಟಿವ್ ಆಗಿ ಬದಲಾಯಿಸಿಕೊಳ್ಳಿಕ್ಕೆ ಉಪಯೋಗಿಸ್ಬೇಕು. ನಂತರ ಇನ್ನೊಬ್ಬರ ಜೀವನದಲ್ಲಿ ನಾವು ಹೇಗೆ ಬದಲಾವಣೆ ತರ್ಬೋದು ಅನ್ನೋದನ್ನು ತಂತ್ರಗಳನ್ನು ಬಳಸ್ಕೊಂಡು ಮಾಡ್ಬೋದು. ಸೊ ಈಗ ನೀವು ಪಾಲಿಸುತ್ತಿರುವ ತಂತ್ರಗಳ ಮೇಲೆ ಮೊದಲನೇದಾಗಿ ನಿಮಗೆ ನಂಬಿಕೆ ಇರಬೇಕು. ನಿಮಗೆ ಅದರ ಮೇಲೆ ನಂಬಿಕೆ ಇರಲಿಲ್ಲ ಅಂತಂದರೆ ನೀವು ಅದರಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಲು ನೀವು ಬದ್ಧರಾಗಿರಬೇಕು. ಅಂದರೆ ನಿಮ್ಮದು ಕಮಿಟ್ಮೆಂಟ್ ಇರಬೇಕು. ನಾವು ಹೌದು, ನಾನು ಈಗೇನಾಯಿತು ಆಯಿತು, ಬಟ್ ಇನ್ನು ಮುಂದೆ ನನ್ನ ಜೀವನವನ್ನು ನಾನು ಬದಲು ಮಾಡ್ಕೊಳ್ತೀನಿ, ಚೇಂಜ್ ಮಾಡ್ಕೊಳ್ತೀನಿ ಅಂತನ್ನೋ ಕಮಿಟ್ಮೆಂಟು ನಿಮಗೆ ಇರಬೇಕು. ಆಮೇಲೆ ನಿಮ್ಮ ನರಕೋಶಗಳ ಜೊತೆಗೆ ಒಂದು ರ್ಯಾಪೋ, ಬಾಂಧವ್ಯ ಬೆಸ್ಕೊಂಡಿರಬೇಕು. ಅದು ಇರಲಿಲ್ಲ ಅಂದರೆ ಅದನ್ನು ಡೆವಲಪ್ ಮಾಡಬೇಕು. NLP ತಂತ್ರಗಳನ್ನ ಉಪಯೋಗ ಮಾಡಿ ಅದನ್ನು ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವು ಎಕಾಲಜಿ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಅದರಿಂದ ಆ ಬಾಂಧವ್ಯ ನಮ್ಮ ನರಕೋಶಗಳ ಜೊತೆಗೆ ಸೆಟ್ ಆಗುತ್ತೆ. ಆಮೇಲೆ ಜೀವನದಲ್ಲಿ ಬರುವ ಬದಲಾವಣೆಗಳ ಸಹಾಯದಿಂದ ನಾವು ಏನು ಪಡೀಲಿಕ್ಕೆ ಇಚ್ಛೆ ಪಡ್ತೀವಿ, ನಾವು what I want to achieve by learning this NLP techniques, ಇದು ತುಂಬ ತುಂಬ ಕ್ಲಾರಿಟಿ ಇರಬೇಕು ನಿಮ್ಮಲ್ಲಿ. ಕೊನೆಯದಾಗಿ ಭವಿಷ್ಯದಲ್ಲಿ ಅಂಥ ಸಂದರ್ಭಗಳು ಬಂದಾಗ ನಾವು NLPಯಲ್ಲಿ ಕಲಿತ ತಂತ್ರಗಳನ್ನು ಹೇಗೆ ಉಪಯೋಗ ಮಾಡ್ಕೋಬೋದು ಮತ್ತು ಹೇಗೆ ಆ ಸಮಯದಲ್ಲಿ ನಾವು ಪ್ರತಿಕ್ರಿಯೆ ನೀಡುತ್ತೇವೆ, ಆ ಪ್ರತಿಕ್ರಿಯೆ ನಾವು ಹೇಗೆ ಕೊಡ್ತಾ ಬರ್ತಾ ಇರ್ತೀವಲ್ಲ, ಅದು ನಮಗೆ ಉಪಯೋಗ ಆಗಿರೋದಿಲ್ಲ ಜೀವನದಲ್ಲಿ. ಸೊ ಈಗ NLP ಕಲ್ತು ಆದಮೇಲೆ ಅದು ಹೇಗೆ ಬದಲಾಗುತ್ತೆ ಅನ್ನೋದನ್ನು ಮೊದಲೇ NLP ಉಪಯೋಗ ಮಾಡಿಕೊಂಡು ನೀವು ನೋಡ್ಬೋದು. ಆವಾಗ ಮನಸ್ಸು ಏನನ್ನು ನೋಡಲು ಸಾಧ್ಯವಿಲ್ಲವೋ ಅದನ್ನು ಕಣ್ಣುಗಳು ನೋಡುವುದು ಅಸಾಧ್ಯ ಅನ್ನೋದು ಮನವರಿಕೆ ಆಗುತ್ತೆ. ಸೊ ನಮ್ಮದು ಯಶಸ್ಸನ್ನು ನಾವು ನೋಡಬೇಕು ಅಂತಂದರೆ ಫಿಸಿಕಲ್ಲಾಗಿ ನಾವು ನೋಡಬೇಕು ನಮ್ಮ ಯಶಸ್ಸನ್ನು, ನಮ್ಮ ಹೆಲ್ತಲ್ಲಿ, ನಮ್ಮ ದೈಹಿಕ ಇದರಲ್ಲಿ ಮತ್ತು ಫಿನಾನ್ಷಿಯಲ್ ವೇಯಲ್ಲಿ ನೋಡಬೇಕು ಅಂತಂದರೆ ಅದನ್ನು ಮೊದಲು ನಾವು ಮನಸ್ಸಿನಲ್ಲಿ ನೋಡಬೇಕು. ಈ ರೀತಿ ನಾವು ನಮ್ಮ ಮನಸ್ಸನ್ನು ಅಣಿಗೊಳಿಸಿದಾಗ NLPಯ ಮುಂಚೆ ಇರುವ ಜೀವನಕ್ಕೂ ನಂತರ ಇರುವ ಜೀವನಕ್ಕೂ ನಿಜವಾದ ವ್ಯತ್ಯಾಸವನ್ನು ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ NLP ತಂತ್ರಗಳನ್ನು ಕಲಿಯೋದ್ರಿಂದ, ಈ ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ನಿಂದ ಬೆಳವಣಿಗೆ ಮತ್ತು ಬದಲಾವಣೆ ಎರಡೂ ಕೂಡ ನಮ್ಮ ಜೀವನದಲ್ಲಿ ನಾವು ತೊಗೊಂಡು ಬರ್ಬೋದು.